ಜಿಲ್ಲೆಯಲ್ಲಿ ಅಷ್ಟೇ, ನಮ್ಮ ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಅದೇನು ದೊಡ್ಡದೇನಲ್ಲ. ಅದರಲ್ಲಿ ನಮ್ಮ ಎಸ್ ಸಿ ಜನಾಂಗ, ಎಸ್ ಟಿ ಜನಾಂಗ, ಮುಸ್ಲಿಂ ಜನಾಂಗ ಇದಾರಲ್ಲ, ಅವ್ರು ನೂರಕ್ಕೆ ನೂರು ಅಂತ ಹಾಕಿರ್ತಾರೆ, ಅದ್ರಲ್ಲೇನು ವ್ಯತ್ಯಾಸ ಬರಲ್ಲ. ಅವ್ರು ಹಾಕಿದ್ರೆ ಸಾಕಲ್ಲ. ಆಮೇಲೆ ಇವು ಯೋಜನೆಗಳು ತಂದಿದೀವಲ್ಲ, ಅದಕ್ಕಿಂತ ಇನ್ನೇನು ಬೇಕು? ನಮ್ಮ ಎಸ್ ಸಿಗಳು ಮೆಜಾರಿಟಿ ಇದ್ದಾರೆ ಅಂತ ಹೇಳ್ತಾರೆ ಇಲ್ಲಿ, ನಾಲ್ಕು ಲಕ್ಷ ಮೂರು ಲಕ್ಷ ಎಂಬತ್ತು ಸಾವಿರ ಅಂತ, ಎರಡೂವರೆ ಲಕ್ಷ ಮುಸ್ಲಿಂ ಬಾಂಧವರು ಇದ್ದಾರೆ. ಇದೆಲ್ಲ ಸೇರಿಸಿದ್ರೆ ಅದೇ ಆಗೋಯ್ತಲ್ಲ, ವಿನ್ನಿಂಗ್ ಮಾಡ್ತೀವಿ ನಾವು. ಬೇರೆ ಇನ್ನು ಅಹಿಂದಾದಲ್ಲಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ಕುರುಬರು ಅಲ್ವಾ, ದಲಿತರು, ಇವರೆಲ್ಲ ಇದ್ದೇ ಇರ್ತಾರೆ. ಈ ಓಟ್ ಬಂದ್ರೆ ಸಾಕು, ನಾವು ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ ಕಾಂಗ್ರೆಸ್.
ಪ್ರಜ್ವಲ್ ರೇವಣ್ಣ ಬಗ್ಗೆ ನೀವೇನು?
ಇಲ್ಲ, ಅದು ಬೇಡ, ಅದು ನಮ್ ನಮ್ ಸಂಬಂಧ ಇರ್ತದೆ. ರಾಜಕೀಯವಾಗಿ ಏನಾದ್ರು ಕೇಳಿ ಹೇಳ್ಬೋದು ಅಷ್ಟೇ.
Mulbagal ಲ್ಲಿ ಎಷ್ಟು ಬರ್ಬೋದು ಸರ್ ಲೀಡ್ ಕಾಂಗ್ರೆಸ್?
ಕಾಂಗ್ರೆಸ್ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರ್ಬೋದು. ಲಾಸ್ಟ್ ಟೈಮ್ ಅವ್ರಿಗೆ ಲೀಡ್ ಬಂದಿತ್ತಲ್ಲ, ಅದನ್ನು ಒಡೆದು ಬರ್ಬೇಕಲ್ಲ. ಸ್ಕೀಮ್ಸ್ ಇಂದ ನಮಗೆ ಒಂದು ಇಪ್ಪತ್ತು ಸಾವಿರ ಮಿನಿಮಮ್ ಬರುತ್ತೆ ಅಂತ ನಾನು ಅನ್ಸುತ್ತೆ.
ಮುಂದೆ ನಿಮ್ಮ ನಿಮ್ಮ ರಾಜಕೀಯ ನಡೆ?
ರಾಜಕೀಯದ ಈಗ ಏನು ಹೇಳಿ, ಈಗ ನಾನು ಒಂದ್ಸರಿ ಎಮ್ ಎಲ್ ಎ ಮಿನಿಸ್ಟರ್ ಆದ್ಮೇಲೆ ಮತ್ತೆ ನಾನು ಆ ಲೆವೆಲ್ಗೆ ಹೋಗ್ಬೇಕು, ಎಮ್ ಎಲ್ ಎನೇ ಆಗಬೇಕು. ಎಂ ಪಿ ಅಂತೂ ನಮ್ಮ ಬಲಗೈನವ್ರು ಕೇಳ್ಕೊಂಡ್ವಿ, ಕೊಟ್ಟಿಲ್ಲ. ನಮ್ಮ ಮಂಜಣ್ಣವರು ನಮ್ಮ ನಮ್ಮ ಬಗ್ಗೆ ಪ್ರಯತ್ನ ಮಾಡಿದ್ರು, ಮುಖ್ಯಮಂತ್ರಿಗಳ ಹತ್ರನೇ ಮಾತಾಡಿದ್ರು, ನಾಗೇಶ್ ಅವ್ರು ಕೊಡಿ, ನಾವು ಗೆಲ್ಸ್ಕೊಂಡು ನಿಮ್ಮ ಮುಂದೆ ನಿಲ್ತೀವಿ ಅಂತ. ನನ್ನ ಮುಂದೆನೆ ಕೇಳಿದ್ರು. ಇವನ್ ಬೈತಿ ಸುರೇಶ್ ಅನ್ನ ಕೇಳಿದ್ರು, ನಮ್ಮ ಚಿಂತಾಮಣಿ ಸುಧಾಕರ್, ಎಲ್ಲರೂ ಎಲ್ಲರೂ ಒಟ್ಟಿಗೆ ಕೇಳಿದ್ರು. ಅವರು ಏನೋ ಒಂದು ಸೋಷಿಯಲ್ ಅಬ್ಲಿಗೇಷನ್ ಅನ್ಕೊಂಡು, ಸಾಮಾಜಿಕ ನ್ಯಾಯ ಅಂದ್ಬಿಟ್ಟು ಅವರು ಏನೋ ಲೆಫ್ಟ್ ಕಾರ್ಡ್ ಕೊಡ್ಬೇಕಂತ ಕೊಟ್ಟಿದ್ದಾರೆ. ರೈಟ್ ಕಾರ್ಡ್ ಕೊಟ್ಟಿದ್ರೆ ಕಥೆನೇ ಬೇರೆ ಇತ್ತು, ಎಲ್ಲ ಒನ್ ವೇ ಆಗ್ಬಿಡುತ್ತೆ.